ಬಿಟ್ಟು ನಾನು ಹೊತ್ಕೊಂಡು ಅದು ನಟ್ಟು ಬಿಟ್ಟತಿ.
ಎಲ್ಲಿ ಬೇಕಲ್ಲಿ ಸಾಕಷ್ಟು ಒಳಪೆಟ್ಟಾಗ್ಯಾವ್ರಿ. ಹಿಂದೆ ಬೆನ್ನಿಗೆ, ಪಕಡಿಗೆ ಒದ್ದಾರ ಕೆಳಗೆ ನುಗ್ಗಿಸಿ, ಇಲ್ಲಿ ಕೈಗೆ, ಎದಿಗೆ ಮತ್ತು ಇಂತಲ್ಲೆಲ್ಲ ತಲೆಗೆ ಆಗೈತೆ ಜಾಸ್ತಿ ರೀ. ಈ ಸೈಡ್ ಆಗೈತಿ. ಮತ್ತು ಇಲ್ಲೆಲ್ಲ ಕೈಗೆ ಕೆತ್ತೇವ, ಅಲ್ಲಿ ಇಲ್ಲಿ ನುಗ್ಗಿಸಾಡ್ಯಾರ.
ನಾನು ಆನಂದ್ ಕುಮಾರ್ ಶಿರಹಟ್ಟಿ ಅಂತ, ಆನಂದ್ ಕುಮಾರ್ ಬಾಲಪ್ಪ ಶಿರಹಟ್ಟಿ. ನಮಗೆ ಮೊನ್ನೆ ಸುರೇಶ್ ತಳವಾರ್ ಕಡೆದವರು, ಮೊನ್ನೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನ ಜಾಥಾ ಒಂದು ತೇರು ಬಂದಿತ್ತು ನಮ್ಮ ಪಂಚಾಯತಿ ಗ್ರಾಮ ಇದಕ್ಕೆ. ಬಂದ ವೇಳೆಯಲ್ಲಿ ನಮ್ಮ ಫಂಕ್ಷನ್ ಎಲ್ಲ ಇನ್ವೈಟ್ ಮಾಡಿದ್ರು ಎಲ್ಲ ಸರ್ಗಳು, ಆಮೇಲೆ ನಮ್ಮ ಎಲ್ಲ ಪಂಚಾಯತಿ ಸಿಬ್ಬಂದಿಗಳು. ಆದರೂ ನಾವು ಹೋಗಿದ್ದೆವು. ಆ ಟೈಮಲ್ಲಿ ನಮ್ಮ ಮಮ್ಮಿಯವರು ವೇದಿಕೆ ಮೇಲೆ ಕುಂತಿದ್ರು. ಅವರು ನಮ್ಗೆ ಕರೆದ್ರು, ನಾವೇನದ ನಮ್ಮ ಮಮ್ಮಿಯರು ಅದಾರ ಅಂತ ತಿಳ್ಕೊಂಡು ನಾವು ಹೋಗ್ಲೇ ಇಲ್ಲ. ನಾವಿಲ್ಲೇ ಹೊರಗಡೆ ಇನ್ನೊಂದು ಆ ಸಿದ್ದಯ್ಯ ಹಿರೇಮಠ ಅಂತೇಳಿ ಅವರು, ಅವ್ರ ಮಿಸಸ್ ಅವರು ಮೆಂಬರ್ ಅವರು ಅವರು ಆಮೇಲೆ ಪ್ರಭು ಗೌಂಡಿ, ಆ, ಪ್ರವೀಣ್ ಕಟ್ಟಿಮನಿ, ಒಂದಿಷ್ಟು ನಾವು ಎಂಟು ಮಂದಿ ನಾವು ನಿಂತೇವೆ ಇಲ್ಲಿ ಹೊರಗಡೆ. ಇಲ್ರಿ, ಅವ್ರ ನಮ್ಮ ಮಮ್ಮಿಯರದ ಸ್ಟೇಜ್ ಮ್ಯಾಗ ನಾವೇನು ಅಲ್ಲೇನು ಬರೋದು ಬೇಡ, ನಾವ್ ಇಲ್ಲೇ ಹೊರಗಡೆ ನಿಲ್ತೀವಿ ಅಂತ ಹೇಳಿದೆವ್ರಿ. ಅಷ್ಟಾದ್ಮೇಲೆ ಏನಾಗ್ಬಿಡ್ತ್ರಿ, ಅಲ್ಲಿ ಸುರೇಶ್ ಕಡ್ದವ್ರು ಒಂದು ಇಪ್ಪತ್ತು ಜನ ಹುಡುಗರು ಅವ್ರು ಕ್ಯಾಕಿ ಹೊಡೆಗತ್ತಿರು. ನಾವೇನಂದೆ, ಅವರು ಈಗ ಅವ್ರವ್ರು ಅಭಿಮಾನಿಗಳು ಇರ್ತಾರೆ, ಕ್ಯಾಕಿ ಹೊಡೆದ್ರು ನಾವೇನು ಅದೇನು ತಪ್ಪು ತಿಳ್ಕೊಳ್ಳಿಲ್ಲ. ಬಟ್ ನಾವೇನು ಹೊರಗಡೆ ಬಂದೆವು, ಹೊರಗಡೆ ಬಂದು ಸುಮ್ಮನೆ ಇಲ್ಲಿ ಆ ಹುಡುಗರ ಜೊತೆ ಇದು ಮಾಡೋದಂತ, ಹುಡುಗರ ಜೊತೆ ಎಲ್ಲಿ ಇದು ಮಾಡೋದಂತ ತಿಳ್ಕೊಂಡು ಹೊರಗಡೆ ಬಂದು ನಿಂತೇವು. ಹೊರಗಡೆ ಬಂದು ನಿಂತೇವು ನಾವು. ರೋಡ್ ಆ ಕಡೆ ಬಂದ್ರು ಒಳ್ಳೆ ಎಂಟು ಜನ ಬಂದ್ರು ಅವರು. ಒಳ್ಳೆ ಎಂಟು ಜನ ಬಂದ್ಮೇಲೆ ನಾವು ಸುಮ್ಮನೆ ನಿಂತರು, ಅವ್ರು ಬಂದು ಒಂದು ಬಾಳೆ ಆಗ್ಯದ, ಇವನಿಗೆ ಕಲಾಸ್ ಮಾಡಿದ್ರೆ ನಾವು ಊರಾಗ ನೆಮ್ಮದಿಯಾಗಿರ್ತೀವಿ ಅಂತ ಅಂತೇಳಿ ಅವ್ರು ಹಿಂಗೆ ಮಾಡಿದ್ರು. ಆ, ನಾವು ಅಷ್ಟು ಅನ್ನೋದ್ರಾಗ ನಮ್ಮ ಮಾಮರು ಎಲ್ಲರೂ ಬಂದು ನನಗೆ ಎಬ್ಬಿಸಿ ಇದು ಮಾಡಿದ್ರು. ನಡ್ರಿ ಹೋಗಮ್ ನಾವು ಸ್ಟೇಷನ್ಗೆ ಅಂತೇಳಿ ನಾವು ಬರಾಕತ್ತಿದ್ವು. ಮತ್ತ ಹಿಂದೆ ಬಂದ್ ಕೇಸಿಂದ ರಾಡ್ ತೊಗೊಂಡು ಹೊಡೆದ್ರು. ನಾನು ಹೊಡೆದ ಕೂಡಲೇ ಏನಾಗ್ಬಿಡ್ತು, ನನಗೆ ತಲೆ ಮೂರ್ಛೆ ಹೋಗಿ ಬೀಳ್ತೇನೆ. ಬೀಳೋಣ ಎಬ್ಸ್ಕೊಂಡು ಅವ್ರು ಬರೋದ್ರಾಗೆ ಹೊಳ್ಳಿ ನಾವು ನಮ್ಮ ಮಾಮಾರಿಗೆ ಹೊಡೆದ್ರಿ. ಆಮೇಲೆ ನಮ್ಮ ಬ್ರದರ್ಗೂ ತಲೆ ಹೊಡೆದ್ರು, ಅವ್ರಿಗೂ ಒಂದ್ ನಾಲ್ಕು ಸ್ಟಿಚ್ ಬಿದ್ದಾವ. ಕೈ ಹೊಡೆದ್ರು, ಅವ್ರಿಗೆ ಒಳಪಟ್ಟು ಸಿಕ್ಕಾಪಟ್ಟೆ ಆಗಿದೆ. ಇನ್ನೊಬ್ಬ ನಮ್ಮ ಹುಡುಗನು ಹೊಡೆದನ್ರಿ. ಅವ್ರಿಗೆಲ್ಲರೂ ಈ ಟೈಪ್ ಮಾಡ್ತಾರೆ ಅವ್ರು ಪ್ರತಿನಿತ್ಯ. ಬರೇ ಇವ್ರದ್ದು ಇದೇ ಜಗಳ ರೀ. ಊರಾಗ ಯಾರಿಗ್ ಕೇಳಿದ್ರು ಇದೇ ಜಗಳ, ಇದೇ ಮಾತು. ಯಾವ ಫಂಕ್ಷನ್ದಾಗನು ಒಂದು ಚೆನ್ನಾಗಿ ಫಂಕ್ಷನ್ ಮಾಡಂಗಿಲ್ಲ. ಹಾ, ಸುಮ್ನೆ ಈಗ ಎಮ್ ಎಲ್ ಎ ಹೆಸರು ತಗೊಂಡ್ರು. ಎಮ್ ಎಲ್ ಆರ್ ನಮ್ಗೆ ಅದಕ್ಕ ಇದಕ್ಕ ಏನೂ ಸಂಬಂಧ ಇಲ್ಲ.
ಆ ಅವರ ನಮ್ಮ ವೈಯಕ್ತಿಕ ಅಂದ್ರ ಅವ್ರ ಊರ್ ಜಗಳದಾಗ ಊರ್ದೊಂದ್ ತೇರ್ ಇತ್ತು ನಮ್ಮ ಊರಾಗ, ಹೊಸ ತೇರ್ ಮಾಡಿದ್ರೆ ಜಾತ್ರೆ ಟೈಮ್ ಮೇಲೆ ಅವರೇ ಹದಿನೈದು ಮಂದಿ ಕರ್ಕೊಂಡ್ಬಂದು ಅಲ್ಲಿ ಒಬ್ಬ ಫ್ರೀ ಆಗಿ ಟೆಂಟ್ ಹೌಸ್ ಟೆಂಟ್ ಹಾಕಾಗ ಬಂದಿದ್ದ, ನಾಟಕ ಸ್ಟೇಜ್ ಆಗ ಬಂದು ಇವ್ರು ಹದಿನೈದು ಮಂದಿ ಕೂಡಿ ಅವ್ರಿಗೆ ಐದು ಮಂದಿ ಹೊಡೆದಿದ್ದು ಆಲ್ರೆಡಿ ಸ್ಟೇಷನ್ದಾಗ ಎಫ್ ಆರ್ ಆಗಿ ಹದಿನೈದು ದಿವಸ ಜೈಲ್ ಅನುಭವಿಸಿ ಬಂದಾರ ಅವರು. ಆ ಟೈಮಲ್ಲಿ ನಾವು ಮಾಡೀವಿ ಅಂತ ತಿಳ್ಕೊಂಡು ಆ ದ್ವೇಷ ಇಟ್ಕೊಂಡು ನಮ್ ಜೊತೆ ಜಗಳ ಮಾಡ್ಯಾರ. ಇದ್ರಾಗ ಎಮ್ ಎಲ್ ಎರ್ದು ಅದ್ರದ್ದು ಯಾವುದೇ ಏನು ತಪ್ಪಿಲ್ಲ ಇಲ್ಲಿ. ಸುಮ್ನೆ ಎಮ್ ಎಲ್ ಎರ್ಗೆ ಹೇಳ್ತಾನ ಇವ, ಎಮ್ ಎಲ್ ಎರ್ಗೆ ಇಷ್ಟು ಹೇಳ್ತಾನಲ್ರಿ. ಎಮ್ ಎಲ್ ಎರ್ ಇವನಿಗೆ ಜನರಲ್ ಇದ್ರೊಳಗ ಇವ ಒಬ್ಬ ಎಸ್ ಟಿಗೆ ಇವನಿಗೆ ಸೀಟ್ ಕೊಟ್ಟು ಇವನಿಗೆ ಆರ್ಸಿ ಕರ ತೊಗೊಂಬಂದ್ರು. ಆ ಎಮ್ ಎಲ್ ಎನ್ ಬಗ್ಗೆ ಮಾತಾಡ್ತಾರೆ ಇವರು. ನಮ್ಮ ವೈಯಕ್ತಿಕ ಜಗಳ ವೈಯಕ್ತಿಕ ಎಮ್ ಎಲ್ ಎರ್ ಜೊತೆ ಎಮ್ ಎಲ್ ಎರ್ ಹೆಸರು ಹೇಳ್ತಾರಂದ್ರೆ ಹೆಂಗೆ? ಅವರು ಇಷ್ಟೆಲ್ಲ ಮಾತಾಡ್ತಾನಲ್ರಿ ಸುರೇಶ್ ತಳವಾರ್, ಅವನೊಬ್ಬ ಮೂಲತಃ ಕಾಂಗ್ರೆಸ್ ಲೀಡರ್. ಅವನು ಕಾಂಗ್ರೆಸ್ ಅಲ್ಲೇ ಬೆಳೆದು ಕಾಂಗ್ರೆಸ್ ಅಲ್ಲೇ ಇಷ್ಟೆಲ್ಲ ಮಾಡಿದಾನ ಅವನು. ಆ ಈ ಸತಿ ಅವನು ನಮ್ಮ ಗ್ರಾಮ ಪಂಚಾಯತ್ ಎಲೆಕ್ಷನ್ ದಲ್ಲಿ ಜನರಲ್ ಇದು ಇದ್ದಾಗನು ಅವರಿಗೆ ಎಸ್ ಟಿ ಒಬ್ಬ ಇದು ಮೆಂಬರ್ ಮೆಂಬರ್ ಎಸ್ ಟಿ ಅವ ಇದ್ದವರು ಎಸ್ ಟಿ ಅವನಿಗೆ ತಂದು ಇಲ್ಲಿ ಆರ್ಸಿ ತೊಗೊಂಬಂದರು. ಆರ್ಸಿ ತೊಗೊಂಬಂದ್ರು ಆ ಈ ಇದ್ರೊಳಗ ಸಾಹೇಬನ ಹೆಸರು ಹೇಳಿ ಎಲ್ಲಾ ಮಾಡಿದ್ರು ಅವರು. ಆ ಸಾಹೇಬಿಗೆ ಈಗ ಏನದ ಆ, ಅದು ಇದು ಅಂತ ಹೇಳಿ ಕೇಸಿಂದ ಆ ಸಾಹೇಬ್ರಿಗೆ ಮಾತಾಡಿದ್ರೆ ಹೆಂಗದು? ಊರಾಗೆಲ್ಲ ಇಲ್ಲಿಗಲ್ ಆಕ್ಟಿವಿಟೀಸ್ ತಾ ಮಾಡ್ತಾನ್ರಿ. ಎಸ್ಪೇಟ್ ಆಡ್ಸೋದು, ಸೆರೆ ಮಾರ್ಸೋದು, ಆ ಓಸಿ ಬರ್ಕೊಳ್ಳೋದು, ಇಂಥವೆಲ್ಲ ಮಾಡ್ತಿರ್ತಾನ. ಇಂಥವಕ್ಕೆಲ್ಲ ನಾವೇನದ ಇಂಥವೆಲ್ಲ ಮಾಡಬೇಡ, ನಮ್ಮ ಇದ್ರೊಳಗೆ ಇದು ಇಲ್ಲ ಅಂತಂದ್ರೆ ಈ ಬಿಜೆಪಿ ಒಳಗೆ ಸೇರ್ಕೊಂಡು ಈಗ ಸಾಹೇಬ್ರ ಬಗ್ಗೆ ಮಾತಾಡ್ತಾನವ, ವಿಜಯಾನಂದ ಸಾಹೇಬ್ರ ಬಗ್ಗೆ. ವಿಜಯಾನಂದ ಸಾಹೇಬ್ರ ಬಗ್ಗೆ ಮಾತಾಡೋದು ಅರ್ಹತೆನೇ ಇಲ್ಲ ಅವನಿಗೆ. ಯಾಕಂದ್ರೆ ತಾನ್ ಮೊದಲು ಎಲ್ಲಿದ್ದಾನದ ಅವ ಅದು ಫಸ್ಟ್ ತಿಳ್ಕೊಬೇಕವ, ತಿಳ್ಕೊಂಡು ಮಾತಾಡ್ಬೇಕು. ಆ ಅಂತ ಇದ್ರೊಳಗ ಮತ್ತೆ ಈಗ ವಿಜಯಾನಂದ ಸಾಹೇಬ್ರು ನನಗ ಅವ್ರಿಂದ ಇವರೆಲ್ಲ ಗುಂಡಾಗರ್ದಿ ಮಾಡ್ತಾರ ಮಾಡ್ತಾರ ಅಂತ ಹೇಳ್ತಾನಲ್ಲ, ಎಲ್ಲ ಸುದ್ದ ಸುಳ್ಳು ರೀ ಇದು. ಇವಾಗ ಹೋಗಿ ಏನ ಬಿಜೆಪಿ ಸೇರ್ಕೊಂಡು ಆ ದೊಡ್ಡನಗೌಡ ಹೇಳ್ತಾನ, ಈಗ ಅವ ಎಲ್ಲಾ ಅಷ್ಟು ಮೂಲತಃ ವಿಜಯಾನಂದ ಕಾಶಪ್ಪ ಇದು ಮಾಡ್ರ, ಅವ್ರು ಮಾಡಿಲ್ಲ, ನೀ ಮಾಡಿಸ್ತದ. ವಿಜಯಾನಂದ ಕಾಶಪ್ಪ ಎಂದೂ ಈ ಇಂಥದಕ್ಕ ಅವ್ರು ಅವ್ರ ಬೆಂಬಲ ಕೊಡಂಗಿಲ್ಲ. ಬಟ್ ಅವ್ರ ಏನು ಗೊತ್ತೂ ಇಲ್ಲ ಯಾವ್ದು ವಿಷಯನು. ಇದು ನಮ್ಮ ನಮ್ಮ ಅವರ ನಮ್ಮ ವೈಯಕ್ತಿಕ ವಿಷಯದಾಗ ಅವ್ರು ಏನದ ವಿಜಯಾನಂದ ಕಾಶಪ್ಪನ ಹೆಸರು ಹಾಳು ಮಾಡ್ತಾ ಇದ್ದಾನೆ ನಾವು ಸುರೇಶ್ ತಳವಾರ್ ಅವರು.